ಹೋಗುವಂತ ರಸ್ತೆ ಸುಮಾರು ಒಂದು ವರ್ಷದಲ್ಲಿ 100ಕ್ಕೂ ಹೆಚ್ಚು ಅಪಘಾತಗಳು ಸಂಭವಿಸಿದವೆ. ಹೀಗಾಗಿ ಏರ್ಪೋರ್ಟ್ನ ಸಾದಹಳ್ಳಿ ಗೇಟ್ ಬಳಿ ಯಮಧರ್ಮರಾಯ ಮತ್ತು ಚಿತ್ರಗುಪ್ತರ ವೇಷವನ್ನ ಧರಿಸಿ ಅಪಘಾತದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಇತ್ತೀಚೆಗೆ ಕೆಂಪೇಗೌಡ ಏರ್ಪೋರ್ಟ್ ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳು ಸಂಭವಿಸ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ಕಾರಣ ಏನು ಹೆಲ್ಮೆಟ್ ಧರಿಸದೇ ಇರತಕ್ಕಂಥದ್ದು, ಜೊತೆಗೆ ಸೀಟ್ ಬೆಲ್ಟ್ ಧರಿಸದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ವಿಶೇಷವಾದ ಅಭಿಯಾನ ಹಮ್ಮಿಕೊಂಡಿರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದು. ಯಮರಾಜ ಏನು ಇದು ಸರಿಯಾದ ಹೆಲ್ಮೆಟನ್ನು ಯಾರು ಹಾಕೊಂಬಂದಿರಲ್ಲ ಅಂಥವ್ರಿಗೆ ಬೇಗ ನಾವು ಯಮರಾಜ ನನ್ನ ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಸಂದೇಶ ನಿಟ್ಟಿನಲ್ಲಿ ಇವತ್ತು ಏರ್ಪೋರ್ಟ್ ಪ್ರೈವೇಟ್ ಲಿಮಿಟೆಡಿಂದ ಜೊತೆಗೆ RTO ಅಧಿಕಾರಿಗಳಿಂದ ವಿನೂತನವಾದ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಟ್ರಾಫಿಕ್ ಪೊಲೀಸರು ಕೂಡ ಏನು ಯಾರು ಹೆಲ್ಮೆಟ್ ಧರಿಸಿರಲ್ಲ, ಜೊತೆಗೆ ಸರಿಯಾಗಿ ಯಾರು ಕೂಡ ಒಂದು ಸೀಟ್ ಬೆಲ್ಟ್ ಕೂಡ ಹಾಕಿರೋದಿಲ್ಲ, ಅಂಥವ್ರಿಗೆ ಒಂದು ಅವೇರ್ನೆಸ್ ಅಂದರೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ಏರ್ಪೋರ್ಟ್ನಲ್ಲಿ ಅಂದರೆ ಸಾದಹಳ್ಳಿ ಟೋಲ್ ಬಳಿ ಮಾಡ್ತಾ ಇರುವಂಥದ್ದು. ಯಮರಾಜನ ಒಂದು ವೇಷವನ್ನು ಧರಿಸಿ ಯಾರೆಲ್ಲ ಹೆಲ್ಮೆಟ್ ಹಾಕಿರೋದಿಲ್ಲ, ಜೊತೆಗೆ ಯಾರೆಲ್ಲ ಹೆಲ್ಮೆಟ್ ಹಾಕ್ದಿರೋ ಗಾಡಿಗಳನ್ನು ಓಡಿಸ್ತಾ ಇದ್ದಾರೆ, ಜೊತೆಗೆ ಅದರಿಂದ ಸಾಕಷ್ಟು ಅಪಘಾತಗಳಾಗಿ ತಮ್ಮ ಜೀವನವನ್ನು ಕಳೆದುಕೊಳ್ತಾರೆ, ಜೊತೆಗೆ ತಮ್ಮ ಮನೆಗೂ ಕೂಡ ಅವರೇ ಆಸರೆ ಆಗಿರ್ತಕ್ಕಂಥ ಜೀವಗಳನ್ನು ಯಾರು ಕಳೆದುಕೊಳ್ತಾರೆ ಅಂಥವ್ರಿಗೆ ಅವೇರ್ ಮೂಡಿಸುವಂತಹ ಕೆಲಸವನ್ನು ಈಗ ಇಲ್ಲಿ ಮಾಡ್ತಾ ಇರುವಂಥದ್ದು ನಾವು ನೋಡ್ಬೋದು. ದೃಶ್ಯಗಳಲ್ಲಿ ಕೂಡ ಚಿತ್ರಗುಪ್ತ ಹಾಗೆಯೇ ಏನು ಯಮರಾಜ ಆ ಒಂದು ವೇಷವನ್ನು ಧರಿಸಿರುವಂತಹ ಆ ವ್ಯಕ್ತಿಗಳಿಂದ ಇಲ್ಲಿ ಟೋಲ್ನಲ್ಲಿ ವಿಭಿನ್ನ ರೀತಿಯಾದ ಒಂದು ಅವೇರ್ನೆಸ್ಸನ್ನು ಮಾಡಲಾಗ್ತಾ ಇದೆ. ಜೊತೆಗೆ ನೀವು ಸೀಟ್ ಬೆಲ್ಟನ್ನು ಹಾಕಿ, ಇಲ್ಲಾಂದರೆ ನಾನು ಕರೆದುಕೊಂಡು ಮೇಲೆ ಹೋಗ್ತೇನೆ ಅಂತಕ್ಕಂಥ ಸಂದೇಶ ಕೊಡುವುದರ ನಿಟ್ಟಿನಲ್ಲಿ ಒಂದು ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಏರ್ಪೋರ್ಟ್ ಅಂದರೆ ಸಾದಹಳ್ಳಿ ಟೋಲ್ ಬಳಿ ಸಾಕಷ್ಟು ಅಪಘಾತಗಳು ಏನಾಗ್ತಾ ಇತ್ತು ರಸ್ತೆಗಳಲ್ಲಿ, ಅವರೆಲ್ಲರಿಗೂ ಅವೇರ್ನೆಸ್ ಮೂಡಿಸುವಂತಹ ವಿಭಿನ್ನ ರೀತಿಯಲ್ಲಿ ಅವೇರ್ನೆಸ್ ಮೂಡಿಸುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಕ್ಯಾಮ್ರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ಇಂದೂರು, Republic Kannada, ದೇವನಹಳ್ಳಿ.
ಬೆಂಗಳೂರಿನ ಕಗ್ಗಲಿಪುರದಲ್ಲಿ ಸಂಭವಿಸಿರುವಂತಹ ದುರಂತದಲ್ಲಿ ಜಲಮಂಡಳಿಯ ನಿರ್ಲಕ್ಷ್ಯಕ್ಕೆ ಬಾಲಕನೊಬ್ಬ ಸಂಪಿನೊಳಗೆ ಬಿದ್ದು ಮೃತಪಟ್ಟಿದ್ದ. Republic Kannada ವರದಿಯನ್ನು ಪ್ರಸಾರ ಮಾಡಿ ಆದ ನಂತರ ಅಧಿಕಾರಿಗಳು, BWSSB ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ರು. ಈಗ ಘಟನೆ ನಡೆದ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಈ ರೀತಿಯ ಅಪಾಯಕ್ಕೆ ಬಾಯಿ ತೆರೆದು ಕೂತಿದ್ದಾವೆ ಈ ಸಂಪುಗಳು. ಇದು ಮುಚ್ಚಿ ಅಂತೇಳಿ ಸ್ಥಳೀಯರು ಈಗ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಜಲಮಂಡಳಿಯ ವಾಲ್ ಚೇಂಬರ್ಗೆ ಬಿದ್ದು ಬಾಲಕ ಮೃತಪಟ್ಟ ಪ್ರಕರಣವನ್ನು ಎಕ್ಸ್ಪೋಸ್ ಮಾಡಿದಂತಹ Republic Kannada ಇದೀಗ ಮತ್ತೊಂದು ಜಲಮಂಡಳಿಯ ನಿರ್ಲಕ್ಷ್ಯವನ್ನು ದೃಶ್ಯ ಸಮೇತ ಬಟಾ ಬಯಲು ಮಾಡ್ತಾ ಇದೆ. ನಿಮಗೆ ಮೊದಲಿಗೆ ಈ ಒಂದು ಜಾಗ ಏನಿದೆ, ಇದೇ ಜಾಗದಲ್ಲಿ ಅಂದ್ರೆ ಈ ಒಂದು ವಾಲ್ ಚೇಂಬರ್ಗೆ 2-3 ದಿನದ ಹಿಂದೆ ಪ್ರೀತಮ್ ಅನ್ನೋ 14 ವರ್ಷದ ಬಾಲಕ ಬಿದ್ದು ಮೃತಪಟ್ಟಿದ್ದ. ಅದಕ್ಕೆ ಕೇವಲ 5ರಿಂದ 10 ಮೀಟರ್ ದೂರದಲ್ಲಿ ಜಲಮಂಡಳಿ ಮತ್ತೊಂದು ನಿರ್ಲಕ್ಷ್ಯವನ್ನು ಕೂಡ ನಿಮಗೆ ಬಟ ಬಯಲು ಮಾಡ್ತಾ ಇದೆ. ನಮ್ಗೆ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಅಂದ್ರೆ ಇಲ್ಲಿ ನೀರು ಹೋಗಲು ಒಂದು ವ್ಯವಸ್ಥೆಯನ್ನು ಮಾಡಿದೆ. ಸರಿ ಸುಮಾರು 5-6 5ರಿಂದ ಒಂದು 10 ಅಡಿಯಷ್ಟು ಈ ಒಂದು ಜಾಗದಲ್ಲಿ ಇಲ್ಲಿ ಅಂದ್ರೆ ಇದು ರೋಡಿಗೆ ಸರಿಯಾಗಿರುವಂತಹ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿರುವಂಥದ್ದು. ಒಂದು ಎತ್ತರಿಸುವಂತ ಕೆಲಸ ಆಗಬೇಕಾಗಿತ್ತು ಅಥವಾ ಇದಕ್ಕೊಂದು ಸ್ಲ್ಯಾಬ್ ಅಳವಡಿಕೆ ಮಾಡಬೇಕಿತ್ತು. ಇಲ್ಲದಿದ್ರೆ ಇಲ್ಲಿ ನಿತ್ಯವೂ ಕೂಡ ಜನರ ಓಡಾಟಗಳಿರುತ್ತೆ, ಜೊತೆ ಮೂಕ ಪ್ರಾಣಿಗಳ ಓಡಾಟ ಇರುತ್ತೆ. ಮೂಕ ಪ್ರಾಣಿ ಹಿಂದೆ ಜನರು ಕೂಡ ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ ಏನಾದ್ರೂ ಅವಘಡ ಆದಂತ ಸಂದರ್ಭದಲ್ಲಿ ಯಾರು ಹೊಣೆ ಅನ್ನೋ ಪ್ರಶ್ನೆಯನ್ನು ಇದೀಗ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಯಾವುದೇ ರೀತಿಯ ಸ್ಲ್ಯಾಬ್ ಆಗಿರ್ಬೋದು ಅಥವಾ ರೋಡ್ಗಿಂತ ತುಸು ಎತ್ತರಿಸಿದ್ರೆ ಇನ್ನೂ ಉತ್ತಮವಾಗಿತ್ತು ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರನ್ನು ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ನಿಮ್ಮ ಆರೋಪ ಜೊತೆಗೆ ಆಗ್ರಹ ಏನ್ ಸರ್?
ಸರ್, ಇಲ್ಲಿ ಸುಮಾರು ಒಂದು 200 ಮೀಟರ್ನಷ್ಟು ದೂರ ಮಾತ್ರ ಪಂಪ್ ಹೌಸ್ನಿಂದ ಒಂದು ಹಳ್ಳಕ್ಕೆ ನೀರನ್ನು ಹರಿಯೋದಕ್ಕೆ ಅಂತ ಈ ಚರಂಡಿ ಮಾಡಿದ್ದಾರೆ. ಈ ಚರಂಡಿ ಮಾಡಿರೋದು ವಾಟರ್ ಫಿಲ್ಟರ್ ಆದಮೇಲೆ ರೆಸಿಡ್ಯೂಯಲ್ ವಾಟರು ಹೆಚ್ಚಿಗೆ ಹೋಗೋದಕ್ಕೆ ಮತ್ತು ಕರೆಂಟ್ ಹೋದಾಗ ಒಟ್ಟಿಗೆ ನೀರು ರಿವರ್ಸ್ ಬರುತ್ತೆ, ಅದು ಆಚೆ ಹೋಗೋದಕ್ಕೆ ಒಂದು ಹಳ್ಳಕ್ಕೆ ಬಿಟ್ಟಿದ್ದಾರೆ. ಆದರೆ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಒಂದು 200 ಮೀಟರ್ ಉದ್ದದಷ್ಟು, ಒಂದು 2 ಮೀಟರ್ ಅಗಲ ಬರ್ಬೋದು ಮ್ಯಾಕ್ಸಿಮಮ್. ಇದಕ್ಕೊಂದು ಸ್ಲ್ಯಾಬ್ ಹಾಕಿಸ್ಬಿಟ್ರೆ ಅವಾಗ ಯಾರು ಇಲ್ಲಿ ಅವಘಡ ಆಗೋದಕ್ಕೆ ಚಾನ್ಸೇ ಇಲ್ಲ. 200 ಮೀಟರ್ ಜಾಗದಷ್ಟು ಮಕ್ಕಳು ಇಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ಯಾರಾದರೂ ಬಂದು ಬೀಳ್ಬೋದು, ಮೂಕ ಪ್ರಾಣಿಗಳು ಬೀಳ್ಬೋದು. ಅದರಿಂದ ಅದೊಂದು ನಿರ್ಲಕ್ಷ್ಯತೆಯನ್ನು ದೂರ ಮಾಡಬೇಕಾಗಿದೆ. ಇಲ್ಲಿ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಡ್ಬೇಕು.
ಏನ್ ಮಾಡ್ಬೇಕಂತ ಆಗ್ರಹ ಸರ್?
ಕಂಪ್ಲೀಟ್ ಸ್ಲ್ಯಾಬ್ ಹಾಕ್ಬಿಟ್ರೆ 200 ಮೀಟರ್ ಶುದ್ಧ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಯಾರು ಕೂಡ ಇದರಲ್ಲಿ ಮತ್ತೆ ಬೀಳೋ ಚಾನ್ಸಸ್ ಇರೋದಿಲ್ಲ.
ಓಕೆ, ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಆ ಥರ ಏನಾದ್ರು ಇದೆಯಾ ಸರ್?
ಇದೆ, ಬೇಕಾದಷ್ಟಿದೆ. ಅಲ್ಲಿ ಸ್ಕೂಲ್ ಇದೆ, ಇದು ರವಿಶಂಕರ್ಜಿ ಅವ್ರ ಸ್ಕೂಲ್ ಇದೆ, ಇಲ್ಲಿ ಮಾರುತಿ ವಿದ್ಯಾಲಯ ಇದೆ, ಸ್ಕೂಲ್ಗಳಿದೆ. ಮಕ್ಕಳು ಕೂಡ ಸ್ಕೂಲ್ ಇಲ್ಲದೆ ಇರುವಾಗ ಸಮ್ಮರ್ ಹಾಲಿಡೇಸ್ನಲ್ಲಂತೂ ಮಕ್ಕಳು ಬಂದು ಇಲ್ಲಿ ಆಟ ಆಡ್ತಾ ಇರ್ತಾರೆ, ಕ್ರಿಕೆಟ್ ಆಡ್ತಾರೆ, ಎಲ್ಲ ಆಡ್ತಿರ್ತಾರೆ. ಅದಕ್ಕೋಸ್ಕರ.
ಇವಿಷ್ಟು ಸ್ಥಳೀಯರ ಆಗ್ರಹ. ಅಂದ್ರೆ ಇದಕ್ಕೆ ಒಂದು ಸ್ಲ್ಯಾಬ್ ಅಳವಡಿಕೆ ಮಾಡಿದ್ರೆ ಅಥವಾ ಇದಕ್ಕೆ ಬೇಕಾದಂತ ಸೂಕ್ತವಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮ ತಗೊಂಡ್ರೆ ಉತ್ತಮ ಅನ್ನೋ ಸಲಹೆಯನ್ನು ಕೂಡ ಇದೀಗ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ಸತ್ತ, Republic Kannada, Bengaluru.
ಅದು ಹೇಳಿ ಕೇಳಿ ಸರ್ಕಾರಿ ಕಾಲೇಜು RC college, RC ಕಾಲೇಜಿನ ಹೆಸರನ್ನ ಬದಲಾಯಿಸಿ ಮನಮೋಹನ್ ಸಿಂಗ್ ಕಾಲೇಜು ಅಂತೇಳಿ ಮರುನಾಮಕರಣ ಮಾಡೋದಕ್ಕೆ ಹೊರಟಂತ ಸರ್ಕಾರದ ಇದೊಂದು ನಿರ್ಧಾರಕ್ಕೆ ವಿದ್ಯಾರ್ಥಿಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಂದ್ ವೇಳೆ ಹೆಸರು ಬದಲಾವಣೆ ಆಯ್ತು ಅಂತ ಹೇಳಿ ಆದ್ರೆ 3 ಪಟ್ಟು ಶುಲ್ಕವೂ ಕೂಡ ಹೆಚ್ಚಳ ಆಗತ್ತೆ ಅನ್ನೋದು ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕಾರಣದಿಂದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
RC college ಮತ್ತೆ ಆರ್ಟ್ಸ್ ಕಾಲೇಜುಗಳನ್ನ BCU ಅಂಡರ್ನಲ್ಲಿ ಅಂತ ಹೇಳಿದ್ರೆ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಅಂಡರ್ನಲ್ಲಿ ಸೇರಿಸೋದಕ್ಕೆ ಈಗಾಗಲೇ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ವಿದ್ಯಾರ್ಥಿಗಳು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಪ್ರಮುಖವಾಗಿ ಏನು BCU ಅಂಡರಲ್ಲಿ ಈ ಒಂದು ಕಾಲೇಜುಗಳನ್ನ ಸೇರಿಸಿಕೊಂಡ್ರೆ, ಈ ಒಂದು BCU ಘಟಕಗಳನ್ನಾಗಿ ಮಾಡಿಕೊಂಡ್ರೆ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಒಂದಿಷ್ಟು ಸೌಲಭ್ಯಗಳು ನಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಪ್ರಮುಖವಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ಸರ್ಕಾರಿ ಕಾಲೇಜುಗಳಿಗೆ ಬೇಕಾದಂತಹ ಒಂದಿಷ್ಟು ವ್ಯವಸ್ಥೆಗಳನ್ನ ಮತ್ತೆ ಒಂದಿಷ್ಟು ಯೋಜನೆಗಳನ್ನ ನೀಡಲಾಗುತ್ತೆ. ಆದ್ರೆ BCU ಕಾಲೇಜುಗಳನ್ನಾಗಿ ಮಾಡಿದಂತಹ ಸಂದರ್ಭದಲ್ಲಿ ಯೂನಿವರ್ಸಿಟಿಗೆ ಲೆವೆಲ್ನಲ್ಲಿ ಅವುಗಳಿಗೆ ಫಂಡ್ಸ್ಗಳು ಬರುತ್ತೆ, ಸರ್ಕಾರಕ್ಕೆ ಮತ್ತೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಫಂಡ್ಸ್ಗಳು ಪ್ರೊವೈಡ್ ಆಗೋದಿಲ್ಲ. ಹೀಗಾಗಿ BCU ಮಟ್ಟದಲ್ಲಿ ಆರ್ಟ್ಸ್ ಕಾಲೇಜು RC ಕಾಲೇಜನ್ನ ಸೇರ್ಪಡೆ ಮಾಡಬಾರ್ದು ಅಂತ ಹೇಳಿ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು. ಅದರ ಜೊತೆಗೆ ಪ್ರಮುಖವಾಗಿ ಏನು ಈ ಒಂದು ಯೋಜನೆಯಿಂದಾಗಿ ಒಂದಿಷ್ಟು ವಿದ್ಯಾರ್ಥಿಗಳ ಜೀವನದ ಮೇಲೆ ಹೊಡೆತ ಬೀಳುತ್ತೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಇದೀಗ 6,000 4,000 ರೂಪಾಯಿ ಏನು ಬಿಲ್ಗಳನ್ನ ಅಂತ ಹೇಳಿದ್ರೆ ಫೀಸ್ಗಳನ್ನ ಕಟ್ಟಿಕೊಂಡು ಒಂದಿಷ್ಟು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. BCU ಅಂಡರ್ನಲ್ಲಿ ಎಲ್ಲ ಶಾಲೆಗಳು ಬಂದ್ರೆ ಆ ಒಂದು ಸಂದರ್ಭದಲ್ಲಿ ಈ ಒಂದು ಶಾಲೆಗಳಿಗೆ 40,000ರಿಂದ 50,000 ರೂಪಾಯಿ ಫೀಸನ್ನ ಕಟ್ಟುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗಾಗಲೇ RC college ಸುತ್ತಮುತ್ತದಲ್ಲಿರುವಂತಹ ಅನೇಕ ಕಾಲೇಜುಗಳನ್ನ ಈ ರೀತಿಯಾಗಿ ಮುಚ್ಚಲಾಗಿದೆ. ಸದ್ಯ ಗಮನಿಸ್ತಾ ಇರಬಹುದು, ಈ ಒಂದು ಪ್ರತಿಭಟನೆಯಲ್ಲಿ ಘಟಕಕ್ಕೆ ಸೇರಿಸುವುದು ಬೇಡ ಅನ್ನುವಂತಹ ನಿಟ್ಟಿನಲ್ಲಿ BCU ಘಟಕಕ್ಕೆ RC ಕಾಲೇಜನ್ನ ಸೇರಿಸಬೇಕು, RC college ಮತ್ತೆ ಆರ್ಟ್ಸ್ ಕಾಲೇಜನ್ನ ಸೇರಿಸಬೇಕು ಅನ್ನೋದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೀಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೋಸ್ಟರ್ಗಳನ್ನ ಕೂಡ ಸುಟ್ಟು ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಸೇರಿರುವಂತದ್ದು ಗಮನಿಸ್ತಾ ಇರಬಹುದು. ಪ್ರಮುಖವಾಗಿ ಬೆಂಕಿ ಹಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನು ಘಟಕಗಳನ್ನ BCU ಘಟಕಗಳಿಗೆ RC college ಮತ್ತೆ ಆರ್ಟ್ಸ್ ಗಳನ್ನ ಸೇರಿಸಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿರೋದಕ್ಕೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು ಗಮನಿಸ್ತಾ ಇರಬಹುದು. ಈ ಒಂದು ಘಟಕಕ್ಕೆ ಹಾಕಿರುವಂತಹ ಪೋಸ್ಟರ್ ಏನಿದೆ ಆ ಒಂದು ಪೋಸ್ಟರ್ ಅನ್ನು ಕೂಡ ಸುಟ್ಟು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು. ನೂರಾರು ವಿದ್ಯಾರ್ಥಿಗಳ ಸಮ್ಮುಖದಲ್ಲೇ ADISU ನ ಒಂದು ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಒಂದು ಕಡೆಯಲ್ಲಿ ವಿದ್ಯಾರ್ಥಿಗಳು ಸೇರಿದ್ರೆ ಮತ್ತೊಂದು ಕಡೆಯಲ್ಲಿ ವಿದ್ಯಾರ್ಥಿ ನಾಯಕರು ಕೂಡ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಇದರಿಂದಾಗಿ ನೂರಾರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಸಂಕಷ್ಟ ಆಗುತ್ತೆ, ಫೀಸ್ಗಳನ್ನ ಕಟ್ಟಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಫೀಸ್ಗಳು ಅಧಿಕ ಆಗುತ್ತಾ ಹೋಗುತ್ತೆ. ಸರ್ಕಾರಿ ಕಾಲೇಜುಗಳಲ್ಲಿ ಅನೇಕ ಯೋಜನೆಗಳಿದೆ, ಅನೇಕ ಯೋಜನೆಗಳು ಕೈತಪ್ಪಿ ಹೋಗುತ್ತೆ. ಕೇಳಿಸ್ತಾ ಇರಬಹುದು, ವಿದ್ಯಾರ್ಥಿಗಳ ವಿರೋಧಿಸ್ತಾ ಇರುವಂತಹ ಸರ್ಕಾರಕ್ಕೆ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಒಂದು ಕಡೆಯಲ್ಲಿ ಏನು ಪ್ರಮುಖವಾಗಿ ಸರ್ಕಾರದ ಒಂದು ಈ ಒಂದು ನಿಯಮ ಏನಿದೆ ಇದನ್ನ ವಾಪಸ್ ತರಬೇಕು ಅಂತ ಹೇಳಿ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ ಚರಣ್, Republic Kannada, ಬೆಂಗಳೂರು.
ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಪುಟ್ಬಾಕ್ ಅನ್ನುವಂಥ ಗ್ರಾಮದಲ್ಲಿ ಮಸೀದಿಯ ಮೇಲೆ ಭಗವದ್ಧ್ವಜವನ್ನ ಹಾಕಿರುವ ಫೋಟೋವನ್ನ ಎಡಿಟ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಎರಡು ಕೋಮಿನ ನಡುವೆ ಆದಂತ ಗಲಾಟೆ ಇದೆಯಲ್ಲ, ಈಗ ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿ ಇದೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಹಿಂದೂ ಯುವಕನ ಮೇಲೆ ಹಲ್ಲೆ ಮಾಡಿರುವಂತ ಇನ್ನೊಂದು ಕೋಮಿನ ಯುವಕರು ಹಾಗೆ ಅವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಸದ್ಯಕ್ಕೆ ಬಂದೋಬಸ್ತ್ ಎಲ್ಲ ಹೇಗಿದೆ, ಅಲ್ಲಿನ ಚಿತ್ರಣ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಏನು ಪುಟ್ಪಾಕ್ ಗ್ರಾಮದಲ್ಲಿ ಒಂದು ನಿನ್ನೆ ರಾತ್ರಿ ಗಲಾಟೆ ನಡೆದು ಹೋಗಿತ್ತು. ಸದ್ಯ ಅದೇ ಒಂದು ಗ್ರಾಮದಲ್ಲಿ ಇವತ್ತು ನಾನು ಕೂಡ ಇದ್ದೀನಿ. ಈ ಒಂದು ಗಲಾಟೆಗೆ ಕಾರಣವಾಗಿರ್ತಕ್ಕಂಥ ದೃಶ್ಯಾವಳಿಗಳು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಏನು ಈ ಒಂದು ಪುಟ್ಪಾಕ್ ಗ್ರಾಮದ ಬಸ್ ನಿಲ್ದಾಣದ ಪಕ್ಕದಲ್ಲಿರ್ತಕ್ಕಂಥ ಒಂದು ಮಸೀದಿ ಏನಿದೆ, ಈ ಒಂದು ಮಸೀದಿ ಹಿಂಭಾಗದಲ್ಲಿ ಮಸೀದಿ ಇದೆ. ಆದ್ರೆ ಈ ಒಂದು ರಸ್ತೆಯಲ್ಲಿ ಏನು ಈಗಾಗಲೇ ಕೇಸರಿ ಧ್ವಜ ಮತ್ತು ಬಂಟಿಂಗ್ಸ್ ಗಳನ್ನ ಏನು ಶಿವಮಾಲಾಧಾರಿಗಳು ಇಲ್ಲಿ ಕಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಈ ಒಂದು ಬಂಟಿಂಗ್ಸ್ ಅನ್ನ ಕಟ್ಟಿದ ಸಂದರ್ಭದಲ್ಲಿ ಹಿಂದಿರ್ತಕ್ಕಂಥ ಮಸೀದಿ ಮೇಲೆ ಈ ಒಂದು ಧ್ವಜವನ್ನ ಕಟ್ಟಿರ್ತಕ್ಕಂಥ ಒಂದು ರೀತಿಯಲ್ಲಿ ಈ ಒಂದು ಧ್ವಜ ಕೂಡ ಈಗ ಭಾಸವಾಗ್ತಾ ಇರುವಂತದ್ದು. ಹೀಗಾಗಿ ಇದೇ ಒಂದು ದೃಶ್ಯವನ್ನ ಇಲ್ಲಿರ್ತಕ್ಕಂಥ ಒಬ್ಬ ಹಿಂದೂ ಯುವಕ ಏನು ತನ್ನ ಮೊಬೈಲ್ ನಲ್ಲಿ ಸೆರೆ ಹಿಡಿದು ಆ ಒಂದು ಫೋಟೋವನ್ನ ತನ್ನ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಈಗಾಗಲೇ ಸ್ಟೇಟಸ್ ಅನ್ನ ಇಡುವಂತ ಕೆಲಸವನ್ನ ಮಾಡಿದ್ದ. ಆದ್ರೆ ಈ ಒಂದು ಫೋಟೋ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಲಾಗಿತ್ತು, ಆ ಸಂದರ್ಭದಲ್ಲಿ ಅನ್ಯ ಕೋಮಿನ ಯುವಕರು ಆ ಯುವಕನನ್ನ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ಒಂದು ಫೋಟೋವನ್ನ ಎಡಿಟ್ ಮಾಡಿ ಈ ರೀತಿ ಅಂದ್ರೆ ತಮ್ಮ ಸಮುದಾಯಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂತ ಒಂದು ಆರೋಪದ ಮೇಲೆ ಆ ಯುವಕನ ಮನೆಗೆ ಹೋಗಿ ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಆರೋಪ ಕೂಡ ಇರುವಂತಂದ್ರೆ ಆ ಯುವಕ ಇರ್ಬೋದು ಮತ್ತು ಯುವಕನ ತಾಯಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ ಅನ್ನುವಂತ ಆರೋಪ ಕೂಡ ಇರುವಂತ. ಸದ್ಯ ಈಗ ಸಾಕಷ್ಟು ಇಲ್ಲಿ ಹಿಂದೂಗಳಿದ್ದಾರೆ, ಶಿವಮಾಲಾಧಾರಿಗಳಿದ್ದಾರೆ, ಎಲ್ಲರೂ ಕೂಡ ಇರ್ತಕ್ಕಂಥ. ನಿನ್ನೇನು ಇದೇ ಒಂದು ಆ ಜಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಶಿವಲಿಂಗ ಇದೆ. ಆ ಲಿಂಗವನ್ನ ಪೂಜೆ ಮಾಡುವಂತಂದ್ರೆ ಇಲ್ಲಿ ಒಂದು ಮಹಾಪೂಜಾ ಕಾರ್ಯಕ್ರಮವನ್ನು ಕೂಡ ಇಲ್ಲಿರ್ತಕ್ಕಂಥ ಹಿಂದೂಗಳು ಹಮ್ಮಿಕೊಂಡಿದ್ರು. ಆದ್ರೆ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಈ ಒಂದು ಯುವಕ ಏನು ತನ್ನ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಒಂದು ಸ್ಟೇಟಸ್ ಅನ್ನ ಇಟ್ಕೊಂಡಿದ್ದು, ಆ ಒಂದು ಸ್ಟೇಟಸ್ ಇಷ್ಟೊಂದು ದೊಡ್ಡ ಗಲಾಟೆಗೆ ಕಾರಣವಾಗಿರ್ತಕ್ಕಂಥ. ಸದ್ಯ ಈ ಒಂದು ಗ್ರಾಮದಲ್ಲಿ ಈಗಾಗಲೇ ಬೂದಿ ಮುಚ್ಚಿದ ಕೆಂಡದಂತ ವಾತಾವರಣ ಇದು. ಸದ್ಯ ಈ ಒಂದು ಗ್ರಾಮದಲ್ಲಿ ಈಗಾಗಲೇ ಪೊಲೀಸರು ಕೂಡ ಬೀಳ್ಬಿಟ್ಟಿರ್ತಕ್ಕಂಥದ್ರೆ ಒಂದು DR ತುಕ್ಕಡಿ ಮತ್ತೊಂದ್ ಕಡೆಗೆ KSRP ತುಕ್ಕಡಿಯನ್ನ ಕೂಡ ಇಲ್ಲಿ ಪೊಲೀಸರು ನಿಯೋಜನೆ ಮಾಡಿದ್ದಾರೆ. ಸಾಕಷ್ಟು ಈಗ ಆ ಹಲ್ಲೆಗೆ ಒಳಗಾಗಿರ್ತಕ್ಕಂಥ ಯುವಕರು ಕೂಡ ನನ್ನ ಜೊತೆಗಿದ್ದಾರೆ. ಅವ್ರನ್ನು ಕೂಡ ನಾನೀಗ ಖುದ್ದಾಗಿ ಇಲ್ಲಿ ಮಾತನಾಡ್ತಾ ಹೋಗುವಂತ ಕೆಲಸವನ್ನ ಮಾಡ್ತೀನಿ. ಸರ್, ಈಗ ನಿನ್ನೆ ನೀವು ನಿಮ್ ಗ್ರಾಮದಲ್ಲಿ ಒಂದು ಮಹಾಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಅಲ್ಲಿ ಆಗಬಾರ್ದಂತ ಘಟನೆ ಆಗಿದೆ. ಯಾಕಂತಂದ್ರೆ ಒಂದು ಸಾಮರಸ್ಯ ಸಾರ್ಬೇಕಾದಂತ ಗ್ರಾಮದಲ್ಲಿ ಈ ರೀತಿ ಒಂದು ಗಲಾಟೆ ಆಗಿದೆ. ಏನ್ ಹೇಳ್ತೀರಿ ಸರ್?
ಸರ್, ನಾವು ನೈಟ್ ಹೋಗಿ FIR ಮಾಡಿ ಸರ್, ಸ್ಟೇಷನ್ದಾಗ ಕಚೇರಿಗೆ ಹೋಗಿ FIR ಮಾಡಿವಿ. ಮುಂಜಾನೆ 10 ತನಕ ನಿಮ್ಗೆ ಕಸ್ಟಡಿ ಒಳಗೆ ತೊಗೊಂಡು ನಾವು ಆ್ಯಕ್ಷನ್ ತೊಗೋತೀವಿ ಅಂತ ಅಂದಾರ. ಇವಾಗ 2 ಗಂಟೆ ಆಗ್ಯದ, ಇವಾಗ ಏನಿನ್ನ ಆ್ಯಕ್ಷನ್ ತೊಗೊಂಡಿಲ್ಲ ಸರ್ ಇವಾಗಿನ್ನ.
ಅಲ್ಲ, ಈಗ ಅವ್ರು ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ನಿಮ್ದು ಹೆಂಗ್ ಯಾವ ರೀತಿ ಇರುತ್ತೆ ಸರ್ ಮುಂದಿಂದು?
ಮತ್ತೆ ಸೇಮ್ ಹಂಗೆ ಇರ್ತದ್ರಿ.
ಮುಂದಿಂದು ಸೇಮ್ ಸರ್, ಹೋರಾಟ ಏನ್ ಮಾಡ್ತೀವೋ ಗೊತ್ತಿಲ್ಲ ಸರ್.
ಎಲ್ಲ ಎಲ್ಲ ಬಜರಂಗ್ ದಳ ಎಲ್ಲ ಸ್ಟ್ರೈಕ್ ಮಾಡ್ತೀವಿ ಸರ್.
ಸ್ಟ್ರೈಕ್ ಮಾಡೋದು
ಸ್ಟ್ರೈಕ್ ಮಾಡ್ತೀವ ಏನ್ ಮಾಡ್ತೀವೋ
ಎಲ್ಲ ಬಜರಂಗ್ ದಳ
ಕಂಪಲ್ಸರಿ.
ಗೊತ್ತಿಲ್ಲ.
ಎಲ್ಲ ಸ್ಟ್ರೈಕ್ ಮಾಡ್ತೀವಿ.
ಎಲ್ಲ ಬಂದ್ ಮಾಡ್ತೀವಿ. ಎಲ್ಲ ಸ್ಟ್ರೈಕ್
ನಿನ್ನೆ
RSS ಎಲ್ಲ.
ಮತ್ತೆ ಹಂಗೆ ಸ್ಟಾರ್ಟ್ ಆಗುತ್ತೆ.
SP ಅವರು ಕೂಡ ಬಂದಿದ್ರು.
SP sir ಬಂದಿದ್ದು, ಈಗ DSP sir action ತಗೋತೀವಿ ಅಂದ್ರೆ
ಹಾ, ಬಂದಿದ್ರು DSP sir.
ಏನಾಯ್ತು ಸರ್?
DSP sir ಬಂದು ಆಕ್ಷನ್ ತಗೋತೇನ, ಇನ್ನ ತಗೊಂಡಿಲ್ಲ. 10 ಗಂಟೆದಾಗ ತಗೊಂಡಾನ, 2 ಆದ ಟೈಮ್ ಇನ್ನ ತಗೊಂಡಿಲ್ಲ. ಇನ್ನ 4 ಗಂಟೆದಾಗ ನೋಡ್ತೀವಿ, ಇಲ್ಲಾಂದ್ರೆ ಸ್ಟ್ರೈಕ್ ಮಾಡ್ತೀವಿ.
ನಾಗರಾಜ್ ಮುಗ್ದುಮ್, Republic Kannada, Yadgir.
ವಿಜಯಪುರದಲ್ಲಿ ಏಡ್ಸ್ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತ ಸಿಬ್ಬಂದಿಗಳಿಗೆ ಸಂಬಳದ ಕೊರತೆ ಎದುರಾಗಿದೆ. ಸುಮಾರು 84 ಸಿಬ್ಬಂದಿಗಳಿದ್ದಾರೆ. ಅವರಿಗೆ ಇನ್ನೂ ಕೂಡ 5-6 ತಿಂಗಳಿನಿಂದ ಸಂಬಳವೇ ಆಗಿಲ್ಲ ಅನ್ನೋದು ಅವರೆಲ್ಲರ ಆಕ್ರೋಶಕ್ಕೂ ಕಾರಣವಾಗಿದೆ. ಯಾಕೆ ಸಂಬಳ ಆಗಿಲ್ಲ, ಏನಾಗಿದೆ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನೋದ್ರ ಬಗ್ಗೆ ಈ ವರದಿ ನೋಡಿ.
ಜನರಲ್ಲಿ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸಲಿದ್ದ ಮಹಿಳೆಯರಿಗೆ ಈಗ ಸಂಬಳದ ಸಮಸ್ಯೆ ಆಗಿದೆ. ಏನು ಜಿಲ್ಲೆಯಲ್ಲಿ ಸುಮಾರು 80ಕ್ಕೂ ಹೆಚ್ಚು ಜನ ಮಹಿಳೆಯರು ಏನು ಗ್ರಾಮೀಣ ಭಾಗದಲ್ಲಿ ಏಡ್ಸ್ ಬಗ್ಗೆ ಒಂದು ಜಾಗೃತಿ ಮೂಡಿಸ್ತಿರ್ತಾರೆ. ಅವರಿಗೆ ಈಗ ಸಂಬಳದ ಸಮಸ್ಯೆಯಾಗಿ ಒಂದು ಕಣ್ಣೀರಲ್ಲಿ ಕೈ ತೊಳಿತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಕಳೆದ 5-6 ತಿಂಗಳಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕೇಳೋಣ ಯಾವ ರೀತಿಯಾಗಿ ಸಮಸ್ಯೆ ಆಗಿದೆ, ಏನ್ ಸಮಸ್ಯೆ ಅಂತ. ಏನ್ ಸಮಸ್ಯೆ ಆಗಿದ್ರಿ, ಏನ್ ಕೆಲಸ ಮಾಡ್ತಿದ್ರಿ, ಪೇಮೆಂಟ್ ಯಾಕೆ ಲೇಟ್ ಆಯ್ತು?
ಮೊದಲ ಹಳಿ ಅಧ್ಯಕ್ಷರಿದ್ರಿ, ಅವ್ರು 4 ವರ್ಷಗಟ್ಲೆ ಕೆಲಸ ಮಾಡ್ಯಾರಿ ಸರ್. ಆದ್ರ ತೊಂದ್ರೆ ಕೊಟ್ಟಿದ್ದಿಲ್ಲ ಇಲ್ಲಿ ತಕನು. ಈಗ ಹೊಸ ಅಧ್ಯಕ್ಷರಾಗನೇನದ ನಾವೇ ಮಾಡ್ತೇವೆ, ಅವ್ರಿಗೆ ಇದು ಬಿಟ್ಟು ಕೊಡಂಗಿಲ್ಲ ಅಂತ ಹೇಳ್ಕಿಸಿಂದ ತೊಂದ್ರೆ ಕೊಟ್ಟಾರ್ರಿ ಸರ್ ಹಳೆ ಅಧ್ಯಕ್ಷರು.
ಎಷ್ಟು ತಿಂಗಳಿಂದ ಸ್ಯಾಲ್ರಿ ಹೆಲ್ಡಪ್?
6 ತಿಂಗಳಿನ ಸ್ಯಾಲ್ರಿ ಇಲ್ರಿ ಸರ್. ಅವ್ರು ನಮಗೆ ಬಿಟ್ಟು ಕೊಡ್ಲಿ ಅಂತ ಹೇಳಿ ಅವ್ರು ಅತ್ತಾರ್ರಿ. ಹಿಂಗಾಗಿ ನಮ್ಮ ಸ್ಯಾಲ್ರಿ ನಿಲ್ಲ ಸರ್.
ನಿಮಗೆ ಏನೇನ್ ಸಮಸ್ಯೆ ಆಗಿದೆ?
ಸರ್, ಅವರು ಮೊದಲ ಅಧ್ಯಕ್ಷರಾಗಾಗ ಮೊದಲ ಮಾದೇವಿ ಹುಲ್ಲೂರ ತಂದಿದ್ರಿ. ಅವ್ರ ಅಧ್ಯಕ್ಷರು 10 ವರ್ಷ ಇದ್ರಿ. 10 ವರ್ಷ ಆದ ಬಳಿಕ ಆಮ್ಯಾಗ ಇವ್ರು ಏನಂದ್ರು, ರೇಣುಕಾ ಅವರು ಯಶೋದ ಮೇಡಮ್ ಅವರು, ರೇಣುಕಾ ಮೇಡಮ್ರು ಯಶೋದ ಮೇಡಮ್ರು, ಆಮ್ಯಾಗ ನೀವು 10 ವರ್ಷ ಇದ್ದೀರಿ, ಆಮ್ಯಾಗ ನಾವು ಆಗ್ತೇವೆ ಅಂತಂದು ಹೇಳಿ ಅವ್ರನ್ನು ಮಾದೇವಿ ಸಿದ್ದರೆಡ್ಡಿ ಅವ್ರನ್ನ ನಿಲ್ಸ್ರಿ, ಇದು ಏನ ಇದು ಹುಲ್ಲೂರ್ ಅವ್ರನ್ನ ನಿಲ್ಸ್ರಿ. ಇಳ್ಸೋಣ ಅಂತ ಇವ್ರು ಈಗ 4 ವರ್ಷ ಆಗಿ ಅಧ್ಯಕ್ಷ ರೂಲ್ಸ್ ಏನೈತ್ರಿ ಸಂಘದ, 2 ವರ್ಷ ಅಧ್ಯಕ್ಷರು ಆಗ್ಬೇಕು, ಕಾರ್ಯದರ್ಶಿ ಆಗ್ಬೇಕು ಅನ್ನೋ ರೂಲ್ಸ್ ಐತ್ರಿ. ಇವ್ರ ರೂಲ್ಸ್ ಬಿಟ್ಟು ರೂಲ್ಸ್ 4 ವರ್ಷ ಯಶೋದ ಅವ್ರನ್ನ ಅಧ್ಯಕ್ಷರಾದ್ರಿ. ಆದ್ರು ಅಂತ ರೇಣುಕಾ ಅವರು ಕಾರ್ಯದರ್ಶಿನ ಅದಾರ್ರಿ. ಈಗ ಇವ್ರ ಏನಾರ ಬಾಂಡ್ ಮಾಡ್ರಿ, ಒಂದು ಬಾಂಡ್ ಪ್ರಕಾರ ನಾವೇನ್ ಕಾನೂನು ಬದ್ಧತೆವಾಗಿ ಏನ್ ಅವ್ರೇನ್ ಮಾಡಿಲ್ರ, ಅವರೇ ಬಾಂಡ್ ಬರೋದಿಟ್ಟಾರ್ರಿ. ಆಫೀಸ್ನ್ಯಾಗ ಬಾಂಡ್ ಬರೋದು ಟರಾ ಪಾಸ್ ಆಗೈತ್ರಿ.
ಈಗ ನೀವು ಎಷ್ಟು ಮಂದಿ ಕೆಲಸ ಮಾಡಾಕ್ತೀರಿ, ಏನೇನ್ ಸಮಸ್ಯೆ ಆಗೈತ್ರಿ ನಿಮ್ಗೆ?
ಏನು ಇದ ಪಗಾರದ ಸಮಸ್ಯೆ ರೀ. ಅವ್ರವ್ರದ ಬೋರ್ಡ್ದವ್ರದ್ದು ಏನ್ ತಕರಾರು ಐತ್ರಿ, ಅವ್ರ ಕೂತ್ ಬಗೆಹರಿಸ್ಕೋಬೇಕ್ರಿ ಸರ್. ಈಗ ದುಡಿಯಾರ ಅಂದ್ರ ನಾನು ತಳಮಳದಾಗ ಎಲ್ಲಾರು ದುಡಿತೀವ್ರಿ ನಾವ್ರಿ. ಇದು ಪಗಾರನು ಭಾಳ ಇಲ್ರಿ ನಮಗ್ ಭಾಳ ಕುಂದ್ರಿ. ಈಗ ಅದನ್ನ ಇಟ್ಕೊಂಡಿರ್ತಾರ ಹಿಂದ, ಅದನ್ನ ತಿತ್ತಾರು ಬರ್ತೈತಿ ಕೊಡ್ತೇವೆ ಅನ್ನಂಗಿಲ್ರಿ. ಈಗ ನಮ್ದು ಬಂದಿಲ್ಲ ಅಂದ್ರು ನಮ್ದು ಬಜೆಟ್ ಬರ್ಬೇಕ್ರಿ ಇನ್ನ ರೀ. ನಮ್ದು ನಾವ್ ಕೆಲಸ ಮಾಡೋದು ಆ ಬಜೆಟ್ ಬಂದಿಂದನು ಹಿಂಗ ಮಾಡಿದ್ರ ನಾವ್ ಪಗಾರ ಮತ್ತೆ ಹೆಂಗ್ ತಗೊಳೋದು ಹೇಳ್ರಿ. ರಿನ್ವಲ್ ಆಗ್ಲಿಕ್ಕಂದ್ರ ಬರುದಿಲ್ರಿ ಸರ್. ಈಗ ರಿನ್ವಲ್ ಸಮಸ್ಯೆ ಮಾಡ್ಯಾರ ಇವ್ರು. ಮೇಡಮ್ ಅರ 12ನೇ ತಾರೀಕಿಗೆ ಬಂದ್ ಹೋದ 17ನೇ ತಾರೀಕಿಗೆ ಹೇಳ್ಯಾರ್ರಿ. 17ನೇ ತಾರೀಕು ಹೋಗಿ 28ಕ್ಕೆ ಬಂದಾರಂದ್ರ ಇವ್ರು ಮುಂಚೆ ಇವ್ರಿಗೆ ಹೇಳ್ಬೇಕಿಲ್ರಿ. ಇವ್ರು ಬಂದ್ ಹೋಗ್ಯಾರ ಇಲ್ರಿ. ಈಗ ಒಂದ ಬಾಜು ನೀವು ಮಾಡಿ ನೋಡಾತಿರಿ, ಈಚೆ ಕಡೆ ನೋಡ್ಬೇಕಿಲ್ರಿ. ಇವ್ರು ಬಂದ್ ಹೋಲಾತ್ಯಾರ ಅವ್ರ ಕಡೆ. ಇವ್ರಿಗೊಂದ್ ಫೋನ್ ಹಚ್ಚಿ ಹಿಂಗಾಗೈತಿ ಸಮಸ್ಯೆ ಬರಬ್ಯಾಡ್ರಿ ಯಾರು ಅಂದ್ರ ಬಿಟ್ಟರ ಬಿಡ್ತಿತ್ರಿ ಮನುಷ್ಯ. ಈಗ ನಮ್ಗೆ ಹೆಣ್ಮಕ್ಳು ಫ್ರೀ ಐತಿ, ನಾವ್ ಬರ್ತೀವ್ರಿ. ಗಂಡ್ ಮಕ್ಳು 100 ರೂಪಾಯಿ ಬಸ್ ಚಾರ್ಜ್ ಹಾಕೊಂಡ್ ಬರ್ಬೇಕ್ರಿ ಇಲ್ಲಿಗ್ರಿ. ಅವ್ರಿಗೆ ಪಗಾರ ಇಲ್ಲ, ಅವ್ರು ಎಲ್ಲಿದ್ ಕೊಡ್ಬೇಕು ಹೇಳ್ರಿ ಈಗ ರೀ.
ಅಂದ್ರೆ ಒಟ್ಟು ಎಷ್ಟು ಮಂದಿ ಹೆಣ್ಮಕ್ಳು, ಎಷ್ಟು ಮಂದಿ ಗಂಡ್ಮಕ್ಳು, ಎಷ್ಟು ಮಂದಿಗೆ ಪೇಮೆಂಟ್ ಇಲ್ಲ?
ಒಟ್ರಿಗೆ ಪೇಮೆಂಟ್ ಇಲ್ಲ ರೀ ಸರ್. ಎಷ್ಟ್ 84 ಮಂದಿ ಆ ಟಿ ಐದಾಗ ದುಡಿತೀವ್ರಿ.
ಎಲ್ಲ ಹೆಣ್ಮಕ್ಳು.
ಅದ್ರಾಗ ತೇಳ್ಕಿಸಂದ ಬ್ಯಾರೆ ಇದು ಅದಾವ್ರಿ NGOಗಳ್ರಿ. ಅವ ಅದ್ರಂದ 124 ಮಂದಿ ದುಡಿತೀವ್ರಿ ಅದ್ರಾಗ ರೀ ಟೋಟಲ್ ರೀ.
ಏನು ಸುಮಾರು 24 ವರ್ಷಗಳಿಂದ ಏನು ಏಡ್ಸ್ ಜಾಗೃತಿ ಮಹಿಳಾ ಸಂಘ ಕಾರ್ಯರೂಪದಲ್ಲಿದೆ. ಈಗ ಏನು ಆಡಳಿತ ಮಂಡಳಿ ಕಿತ್ತಾಟದಿಂದಾಗಿ ಸುಮಾರು 100ರಿಂದ 120 ಜನರ ಸಂಬಳ ಒಂದು ಬ್ರೇಕಪ್ ಆಗಿದೆ. ಕೂಡಲೇ ಏನು ಸಂಬಂಧಪಟ್ಟ ಆಡಳಿತ ಮಂಡಳಿಯವರು ಕೂತು ಸಮಸ್ಯೆ ಬಗೆಹರಿಸಿ ಕೆಲಸ ಮಾಡಿದಂತ ಸಿಬ್ಬಂದಿಗಳಿಗೆ ಸಂಬಳ ನೀಡಬೇಕು ಎಂದು ಇಲ್ಲಿ ಮಹಿಳೆಯರು ಒತ್ತಾಯಿಸ್ತಾ ಇರ್ತಕ್ಕಂಥದ್ದು. ಸುನಿಲ್ ಗೋಡೆನವರ್, Republic Kannada, ವಿಜಯಪುರ.
ಕೊಡಗಿನ ನಾಪೋಕ್ಲುವಿನಲ್ಲಿ ಶಾದಿ ಮಹಲ್ ಜಟಾಪಟಿ ಈಗ ತಾರಕಕ್ಕೇರಿದೆ. ಪಬ್ಲಿಕ್ ಶಾಲೆಯ ಜಾಗವನ್ನ ಇವರು ಶಾದಿ ಮಹಲ್ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಬಿಜೆಪಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ನವೆಂಬರ್ನಲ್ಲಿ ಎಸ್ ಪೊನ್ನಣ್ಣ ಇದಕ್ಕೆ ಶಂಕುಸ್ಥಾಪನೆಯನ್ನ ಮಾಡಿದ್ದು ಈಗ ಭಾರಿ ವಿವಾದಕ್ಕೆ ಕಾರಣವಾಗುತ್ತಿದೆ. ಮುಂದುವರೆದು ಏನೇನಾಗಿದೆ ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿ ನೋಡೋಣ ಬನ್ನಿ.
ಕೊಡಗು ಜಿಲ್ಲೆಯ ನಾಪೋಕ್ಲು ಬಳಿಯಲ್ಲಿ ನಿರ್ಮಾಣವಾಗ್ತಿರುವ ಶಾದಿ ಮಹಲ್ ಏನಿದೆ, ಶಾದಿ ಮಹಲ್ ನಿರ್ಮಾಣದ ಜಾಗ ಏನಿದೆ, ಆ ಜಾಗ ಈಗ ವಿವಾದವಾಗಿ ಮಾರ್ಪಾಡಾಗಿದೆ. ಇದಕ್ಕೆ ಈಗ ಕಾಂಗ್ರೆಸ್ ಹಾಗೂ ಬಿಜೆಪಿ ಪ್ರವೇಶ ಮಾಡಿರುವುದು ಒಂದು ರಾಜಕೀಯ ತಿರುವು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಈಗ ಅದೇ ಸ್ಥಳದಲ್ಲಿ ನಾವಿದ್ದೀವಿ. ಅಂದ್ರೆ ನಾಪೋಕ್ಲು ಸಮೀಪ ಚೆರಿಯಪರಂಬು ಅಂತ ಇದೆ, ಚೆರಿಯಪರಂಬಿನಲ್ಲಿ ನಿರ್ಮಾಣವಾಗ್ತಿರುವ ಶಾದಿ ಮಹಲ್ ಇದು ನಾಪೋಕ್ಲು ಜಮಾಅತ್ಗೆ ಸೇರಿದಂತ ಶಾದಿ ಮಹಲ್. ಅಂದ್ರೆ ಈ ಶಾದಿ ಮಹಲ್ಗೆ ಶಂಕುಸ್ಥಾಪನೆಯನ್ನು ಇಲ್ಲಿ ಶಾಸಕರಾದ ಎ.ಎಸ್. ಪೊನ್ನಣ್ಣವರು ಕಳೆದ ನವೆಂಬರ್ ತಿಂಗಳಲ್ಲಿ ನೆರವೇರಿಸಿದರು. ನಂತರ ಕಳೆದ ಒಂದು ತಿಂಗಳಿಂದ ಕಾಮಗಾರಿ ಕೂಡ ಆರಂಭವಾಯಿತು. ಈಗ ಹೇಳ್ತಿರುವಂತೂ ಇಲ್ಲಿ ಪಬ್ಲಿಕ್ ಶಾಲೆ ಇದೆ, ಪಬ್ಲಿಕ್ ಶಾಲೆಗೆ ಸೇರಿದಂತ ಜಾಗ ಇದು ಅಂತ ಹೇಳುವಂಥದ್ದು ಶಾಲೆಯವರು ತಗಾದೆ ತೆಗೆದಿದ್ದಾರೆ, ನಮಗೆ ಸೇರಬೇಕು ಈ ಜಾಗ ಅಂತ ಹೇಳುವಂಥದ್ದು. ಆದರೆ ಶಾದಿ ಮಹಲ್ ಇವರು ಏನು ಜಮಾತ್ ಅವರು ಹೇಳ್ತಿರೋದು ನಮಗೆ ಸೇರಿದ ಜಾಗ, ನಮ್ಮ ಹತ್ರ ದಾಖಲೆ ಇದೆ ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಕಬರ್ಸ್ಥಾನ ಕೂಡ ಅವರದಿದೆ, ಸಾಕಷ್ಟು ಜನರನ್ನು ಇಲ್ಲೇ ಹಾಕಿರುವಂಥದ್ದು. ಅದರಿಂದ ಇದು ಸುಮಾರು ಒಂದು 70-80 ವರ್ಷಗಳಿಂದ ನಮ್ಮ ಅಧೀನದಲ್ಲಿದೆ. ಜಿಲ್ಲಾಧಿಕಾರಿಗಳು ನಮ್ಮ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ನೋಡಿ, ನಿಮಗೆ ಅಲ್ಲಿ ತೋರಿಸ್ತೀವಿ. ಅಲ್ಲೇ ಅದು ಶಾಲೆಗೆ ಸೇರಿದಂಥ ಗ್ರೌಂಡ್, ಅದು ಮೈದಾನ, ಎರಡು ಮೈದಾನ ಇದೆ. ಅದು ಪಬ್ಲಿಕ್ ಶಾಲೆಗೆ ಸೇರಿದಂಥ ಮೈದಾನ, ಅದರ ಪಕ್ಕದಲ್ಲಿ ಈ ಜಾಗ ಇರುವಂಥದ್ದು. ಅದರಿಂದ ಇದು ಕೂಡ ಶಾಲೆಗೆ ಸೇರ್ಬೇಕಂತ ಹೇಳುವಂಥದ್ದು ಶಾಲೆಯವರ ವಾದ. ಅದಕ್ಕೆ ಈಗ ಬಿಜೆಪಿ ಕೂಡ ಮಧ್ಯಪ್ರವೇಶ ಮಾಡಿದ್ದು, ಪ್ರತಿಭಟನೆಯನ್ನು ಕೂಡ ಮಾಡಿದೆ. ಯಾಕಂದ್ರೆ ಶಾಸಕರು ಬಂದು ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಈ ಜಾಗದಲ್ಲಿ ಶಂಕುಸ್ಥಾಪನೆ ಮಾಡಿದಾಗ ಅವ್ರಿಗೆ ಗೊತ್ತಿಲ್ವ ಶಾಲೆಗೆ ಸೇರಿದ ಜಾಗ ಅಂತ ಹೇಳಿ ಹೇಗೆ ಶಂಕುಸ್ಥಾಪನೆ ಮಾಡಿದ್ರು ಅಂತ ಹೇಳುವಂಥದ್ದು. ಆದ್ರೆ ಶಾಸಕರು ಹೇಳಿದ್ದಾರೆ, ನಾನು ಶಂಕುಸ್ಥಾಪನೆ ಮಾಡುವಾಗ ಯಾರು ಗಮನಕ್ಕೆ ತಂದಿಲ್ಲ, ನಮಗೆ ಈ ವಿಚಾರ ಗೊತ್ತಿಲ್ಲ ಅಂತ ಹೇಳಿ ಶಾಸಕರು ಹೇಳ್ತಾ ಇದ್ದಾರೆ. ಆದ್ರೆ ಅದೇ ಸಂದರ್ಭ ಶಾಲೆಯ ಪ್ರಿನ್ಸಿಪಾಲರು ಕೂಡ ಶಾಸಕರಿಗೆ ಪತ್ರವನ್ನು ಬರೆದಿದ್ದಾರೆ, ದೂರವಾಣಿ ಕರೆಯಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಇದು ಶಾಲೆಗೆ ಸೇರಿದಂತ ಜಾಗ ಅಂತ ಹೇಳುವಂಥದ್ದು. ಆಗ ಶಾಸಕರು ಹೇಳಿದರೆ, ಆಯ್ತು, ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ಇದನ್ನು ಸರ್ವೆ ಮಾಡಿ ವರದಿ ಕೊಡ್ಲಿಕ್ಕೆ ಹೇಳ್ತೇನೆ ಅಂತ ಹೇಳಿ ಹಿಂದೆನೇ ಹೇಳಿದ್ದಾರೆ. ಅಂದ್ರೆ ಹಿಂದಿನ ಜಿಲ್ಲಾಧಿಕಾರಿ ಇದ್ದಾಗ ಆ ಜಿಲ್ಲಾಧಿಕಾರಿ ಹೋಗಿ ಹೊಸ ಜಿಲ್ಲಾಧಿಕಾರಿ ಬಂದಿದ್ದಾರೆ. ಈಗಲೂ ಕೂಡ ಇದೇನು ಕಾಂಪ್ಲಿಕೇಶನ್ ಆಗ್ತಾ ಇದೆ. ಈಗ ಶಾಸಕರು ಇದನ್ನು ಕಾಮಗಾರಿಯನ್ನು ಸ್ಥಗಿತ ಮಾಡ್ಲಿಕ್ಕೆ ಹೇಳಿದ್ದಾರೆ. ಆದ್ರೆ ಈ ಕಾಮಗಾರಿ ಈಗ ನಡೀತಾ ಇಲ್ಲ. ಕಳೆದ ಒಂದು ತಿಂಗಳಿಂದ ಈ ಕಾಮಗಾರಿ ಇಲ್ಲಿ ಆರಂಭವಾಗಿತ್ತು. ಸುಮಾರು 2.5 ಕೋಟಿ ವೆಚ್ಚದಲ್ಲಿ ಶಾದಿ ಮಹಲ್ ಇದು ಆಗ್ತಾ ಇರುವಂತದ್ದು. ಸರ್ಕಾರ ಅದಕ್ಕೆ 1 ಕೋಟಿ ರು ಅನುದಾನವನ್ನು ಬಿಡುಗಡೆ ಮಾಡಿದೆ. ಆದ್ರಿಂದ ಈ ಬಗ್ಗೆ ಚಕಾರ ಎತ್ತಿಲ್ಲ. ಈಗ ಯಾಕೆ ಶಾಲೆಯ ಆಸ್ತಿ ಅಂತ ಹೇಳ್ತಿರುವಂತದ್ದು ಅಂತ ಹೇಳುವಂಥದ್ದು. ಆದ್ರಿಂದ ಇದು ತೀವ್ರ ವಿವಾದವನ್ನು ಪಡೆದುಕೊಂಡಿರುವಂತದ್ದು ಈ ಶಾದಿ ಮಹಲ್ ವಿಚಾರ. ಈಗ ನೋಡ್ಬೇಕು ಮುಂದೆ ಇದು ಯಾವ ಯಾವ ರೀತಿ ತಿರುವು ಪಡೆದುಕೊಳ್ತೆ ಅಂತ ಹೇಳುವಂಥದ್ದು. ಅಂದ್ರೆ ಎರಡು ಕಡೆಯವರು ಬಿಜೆಪಿ ಅವರು ಹೇಳ್ತಿದ್ರೆ ನಮ್ಮ ಹತ್ರ ದಾಖಲೆ ಇದೆ ಶಾಲೆದು ಅಂತ ಹೇಳ್ತಿದ್ದಾರೆ, ಜಮಾತ್ ಅವರು ಹೇಳ್ತಿದ್ರೆ ನಮ್ಮ ಹತ್ರ ದಾಖಲೆ ಇದೆ ಅಂತ ಹೇಳುವಂಥದ್ದು. ಇದು ಸರ್ವೆ ನಂಬರ್ 18/2 ಇದು ಸರ್ವೆ ನಂಬರ್ ಇರೋದು 18/2. ಆ ಶಾಲಾ ಮೈದಾನ ಏನಿದೆ ಅದು 18/7ರಲ್ಲಿದೆ. ಅದರಿಂದ ಇದು ಯಾವ ರೀತಿ ಅಂತ ಇದು ದಾಖಲೆ ಪರಿಶೀಲನೆ ಅಂತ ಮಾಡ್ತಿದ್ದಾರೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಸದ್ಯಕ್ಕೆ ಕಾಮಗಾರಿ ಸ್ಥಗಿತ ಆಗಿದೆ. ಈ ವಿವಾದ ಏನಿದೆ, ವಿವಾದ ಇತ್ಯರ್ಥ ಆದ ನಂತರ ಕಾಮಗಾರಿ ಆರಂಭವಾಗುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು.
ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ವಿಕ್ಟೋರಿಯಾ ಆಸ್ಪತ್ರೆ ಮತ್ತೊಂದು ಮಹಾ ಕಳ್ಳಾಟಕ್ಕೆ ಸುದ್ದಿಯಾಗಿದೆ. ಏನಾಗಿದೆ, ವಿಕ್ಟೋರಿಯಾ ಆಸ್ಪತ್ರೆ ಸಿಬ್ಬಂದಿ ಏನ್ ಎಡವಟ್ಟು ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
ಬಿಎಂಟಿಸಿ ಬಸ್ನಲ್ಲಿ ನಡೆದಂತಹ UPI scam ಇದೀಗ ವಿಕ್ಟೋರಿಯಾ ಆಸ್ಪತ್ರೆ ಅಂಗಳಕ್ಕೂ ಕೂಡ ಕಾಲಿಟ್ಟಿದೆ. ಇತ್ತೀಚೆಗೆ ಡಿಜಿಟಲ್ ಪೇಮೆಂಟ್ ನ ಪರಿಚಯಿಸಲಾಗಿತ್ತು. UPI payment ಮೂಲಕ ಬಡ ರೋಗಿಗಳು ಪೇಮೆಂಟ್ ನ ಮಾಡ್ತಾ ಇದ್ರು. ಆದ್ರೆ ಆ ಒಂದು QR ಏನು ಕೋಡ್ ನ ತೆಗೆದು ತಮ್ಮ ವೈಯಕ್ತಿಕ QR ಕೋಡನ್ನ ಅಂಟಿಸ್ಕೊಂಡು ಅದ್ರ ಮೂಲಕ ಹಣವನ್ನ ಲಪಟಾಯಿಸಿರುವಂತದ್ದು ಗೊತ್ತಾಗ್ತಾ ಇದೆ. ಇದು ಯಾವಾಗ ಬೆಳಕಿಗೆ ಬಂತು ಅಂತ ಹೇಳಿದ್ರೆ, BMTC ಬಸ್ನಲ್ಲಿ ಯಾವಾಗ 5 ನಿರ್ವಾಹಕರು ತಮ್ಮ UPI ಅಕೌಂಟ್ನ ಹಾಕಿ ಹಣವನ್ನ ಹೊಡೆದ್ರು, ಆ ಒಂದು ಸಂದರ್ಭದಲ್ಲಿ ಸರ್ಕಾರದಿಂದ ಮಾಹಿತಿ ಹೋಗುತ್ತೆ, ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ನೀವು ಜಾಗೃತಿಯನ್ನ ವಹಿಸಬೇಕು, ಎಸ್ಪೆಷಲಿ ಡಿಜಿಟಲ್ ಪೇಮೆಂಟ್ ಬಗ್ಗೆ ಜಾಸ್ತಿ ವಿಚಾರವನ್ನ ನೋಡ್ಕೊಳ್ಳಿ ಅಂತ ಹೇಳಿ ಆ ಒಂದು ಸಂದರ್ಭದಲ್ಲಿ ಕಣ್ಣಿಡ್ಲಾಗುತ್ತೆ. ಕಳೆದ ಒಂದು ತಿಂಗಳಿಂದನೂ ಕೂಡ ಇಂಟರ್ನಲ್ ಕಮಿಟಿಯನ್ನ ಮಾಡೋ ಮೂಲಕ ಏನಾದ್ರೂ ಸ್ಕ್ಯಾಮ್ ಆಗ್ತಿದ್ಯಾ ಅಂತ ನೋಡುವಂತಹ ಸಂದರ್ಭದಲ್ಲಿ ಇಲ್ಲಿರುವಂತಹ ಸಿಬ್ಬಂದಿಗಳಿಗೆ QR ಕೋಡನ್ನ ತಮ್ಮ QR ಕೋಡನ್ನ ಹಾಕೊಂಡು ಸರಾಸರಿ 23 ಲಕ್ಷದಷ್ಟು ಹಣವನ್ನ ವಂಚನೆ ಮಾಡಿರುವಂತದ್ದು ತಿಳಿದು ಬರ್ತಾ ಇದೆ. ಈ ಒಂದು ಪ್ರಕರಣ ಗಂಭೀರತೆ ಪಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಖುದ್ದು ವೈದ್ಯಕೀಯ ಅಧೀಕ್ಷಕರು ಈ ಆಸ್ಪತ್ರೆದ್ದು ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ನ ಲಾಡ್ಜ್ ಮಾಡ್ತಾರೆ. ಆದ್ರೆ ಇದು ಯಾವ ರೀತಿಯಾಗಿ ನಡೀತಾ ಇತ್ತು? ಕೇವಲ ಸಿಬ್ಬಂದಿಗಳು ಒಬ್ರೊಬ್ರಾಗೆ ಈ ರೀತಿಯ ಸ್ಕ್ಯಾಮ್ ಅನ್ನ ಮಾಡ್ತಾ ಇದ್ರ ಅಥವಾ ಟೀಮ್ ಅಲ್ಲಿ ಸ್ಕ್ಯಾಮ್ ಅನ್ನ ಮಾಡ್ತಾ ಇದ್ರ ಅನ್ನೋದು ತನಿಖೆಯಿಂದ ಗೊತ್ತಾಗ್ಬೇಕಾಗಿದೆ. ಒಟ್ನಲ್ಲಿ ಬಡ ರೋಗಿಗಳು ಆಸ್ಪತ್ರೆಗೆ ಅಂತ ಬರ್ತಾರೆ, ಆದ್ರೆ ಅವರ ಹೆಸರಿನಲ್ಲಿ ಡಿಜಿಟಲ್ ಸ್ಕ್ಯಾಮ್ ಅನ್ನ ಮಾಡ್ತಾ ಇರುವಂತದ್ದು ಎಷ್ಟು ಸರಿ ಅನ್ನೋ ಒಂದು ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Deepti Tolpadi, Republic Kannada, Bengaluru.
Reporter bulletin ಮುಂದುವರಿಯುತ್ತೆ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.
ವೃದ್ಧೆಯ ಬಳಿಯಿದ್ದ ಬಂಗಾರದ ಮೇಲೆ ಕಣ್ಣು, ಬಿತ್ತು ಹೆಣ. ಪರಸಂಗದ ಪ್ರಸಂಗ, ಚಪ್ಪಲಿ ಏಟು, ಆರೋಪಿಗಳು ಜೈಲಿಗೆ. ಸೈಡ್ ಜಾಗ ಬಿಟ್ಟಿಲ್ಲ ಅಂತ ಸರ್ಕಾರಿ ಡ್ರೈವರ್ಗೆ ಥಳಿತ. ವೀಕ್ಷಿಸಿ ಇಂದು ರಾತ್ರಿ 7:55ಕ್ಕೆ 8ಕ್ಕೆ 8.
ಯಾವುದೇ ಕಾಂಪ್ರಮೈಸ್ ಇಲ್ಲದೆ Republic Kannada 100% ನ್ಯೂಸ್ ಕೊಡುತ್ತೆ. ಇದೇ ರೀತಿ ಓರಿಯೆಂಟ್ ಬೆಲ್ ಟೈಲ್ಸ್ ಕೂಡ 100ಕ್ಕೆ 100ರಷ್ಟು ಬಲಿಷ್ಠವಾಗಿದೆ. ನವಭಾರತಕ್ಕಾಗಿ ಹೊಸ ಆಯ್ಕೆ ಮುಖ್ಯ.
ಅಜಯ್, ಅಲ್ಲಿ ಮೇಲಿಂದ ಮಾಡು, ಪೂರ್ತಿ ಮೇಲಿಂದ ತಗೋ ಸರಿಯಾಗಿ.
ಟೈಮ್ಗೆ ಪೇಂಟಿಂಗ್ ಮುಗಿಸ್ತಾನ ಅಂತ ಅನ್ಸಲ್ಲ. ಸೂಪರ್ವೈಸರ್ ಸಾಹೇಬ್ರೆ, ಮಾಡ್ಲಾ ಪಾರ್ಟಿ ಕ್ಯಾನ್ಸಲ್?
ಸರ್, ಟೈಮ್ಗೆ ಪೇಂಟಿಂಗ್ ಆಗದಿದ್ರೆ ಪಾರ್ಟಿ ನಾನು ಕೊಡ್ತೀನಿ.
Wow.
Asian Paints beautiful homes painting service.
Painting ಹೆಚ್ಚು ಟೈಮ್ ತಗೊಂಡ್ರೆ
20% ಮನಿ ಬ್ಯಾಕ್ನ ಪ್ರಾಮಿಸ್.
ಕಾಲ್
80504
80504.
ಆಯುರ್ಬಲ ಎ ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, 5 ತಿಂಗಳು ಸೇವನೆ ಮಾಡಿ ಗುಣವಾಗುತ್ತೆ.
ಸೂಪರ್ ಓವರ್ನಲ್ಲಿ ಬುಮ್ರಾ ಅವರ ಯಾರ್ಕರ್ ಆಟವನ್ನು ಬದಲಾಯಿಸಿತು.
ಬುಮ್ರಾ ಆಟವನ್ನು ಬದಲಾಯಿಸಿದವರು ಯಾರು ಎಂದು ನಿಮಗೆ ತಿಳಿದಿದೆ? ಈ ಬಲವಾದ ಗೋಡೆಯೊಂದಿಗೆ.
ರಫ್ತಾರ್ ಹೈ ತೇರಿ ಲಗ್ತಿ ವಿಕೆಟ್ಸ್ ಕಿ ಢೇರಿ, ಹುನರ್ ಸೆ ಅಪ್ನೆ ತು ಗೇಮ್ ಬದಲ್ they.
JK super cement, build strong.
ವಿದ್ಯುತ್ ಬಿಲ್ಲಿನ ಚಿಂತೆಯನ್ನ ಬಿಟ್ಟುಬಿಡಿ. ಮೈಕ್ರೋಟೆಕ್ನ ಸೋಲಾರ್ನಿಂದ ನಾನ್ ಸ್ಟಾಪ್ ಸೇವ್ ಮಾಡಿ. ಮೈಕ್ರೋಟೆಕ್ ಆಗಿರಿ ಆನ್ ಫುಲ್ ಆನ್.
ಯೋಚಿಸ್ತಿದ್ದೀನಿ ಪಾಲಿಸಿ ಬಜಾರ್ನಲ್ಲಿ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಗೊಳ್ಳೋದಕ್ಕೆ. ನನ್ನ ಹತ್ರ ನನ್ನ ಫ್ಯಾಮಿಲಿಗೆ ಹಣದ ಕೊರತೆ ಆಗಬಾರ್ದು. ನೀನು ತಗೋ.
ನಿನ್ನ ಹೆಂಗಣ ಆಮೇಲೆ ನೋಡ್ಕೊಳ್ಳೋಣ ಬಾ. ಪಾಲಿಸಿ ಬಜಾರ್ನಲ್ಲಿ 0 GST ಜೊತೆಗೆ ಈಗ 1 ಕೋಟಿಯ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಿಂಗಳಿಗೆ ಕೇವಲ 400 ರೂಪಾಯಿಗಳಿಂದ ಶುರು.
ವಿಜಯನಗರದ ಗತ ವೈಭವವನ್ನು ಸಾರುವಂತ ಹಂಪಿ ಉತ್ಸವಕ್ಕೆ ಎಲ್ಲ ತಯಾರಿಗಳು ಭರದಿಂದ ಸಾಗಿದೆ. ಹಾಗಾದ್ರೆ ಈ ಬಾರಿ ಹಂಪಿ ಉತ್ಸವ ಎಷ್ಟು ವಿಶೇಷವಾಗಿದೆ, ವಿಭಿನ್ನವಾಗಿದೆ ಅನ್ನೋದರ ವರದಿ ಇಲ್ಲಿದೆ ನೋಡಿ.
ವಿಜಯನಗರ ಸಾಮ್ರಾಜ್ಯದ ಗತವೈಭವ ಸಾರ್ತಕ್ಕಂತಹ ಹಂಪಿ ಉತ್ಸವಕ್ಕೆ ಈಗಾಗಲೇ ಭರದ ಸಿದ್ಧತೆ ನಡೆದಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಐತಿಹಾಸಿಕ ಹಂಪಿ ಏನಿದೆ, ಹಂಪಿಯ ಬಳಿ ಇರ್ತಕ್ಕಂತಹ ಗಾಯತ್ರಿ ಪೀಠದ ಬಳಿ ಇರ್ತಕ್ಕಂತಹ MP Prakash ಅವರ ಹೆಸರಿರ್ತಕ್ಕಂತಹ ವೇದಿಕೆಯ ಬಳಿ ನಾನಿದ್ದೇನೆ. ಗಮನಿಸಬಹುದು, ಸಾಕಷ್ಟು ರೀತಿಯ ಸಿದ್ಧತೆಗಳು ಇವತ್ತು ನಡೀತಾ ಇರ್ತಕ್ಕಂಥದ್ದು. ಇದೇ ಮುಖ್ಯ ವೇದಿಕೆಯಾಗಿರ್ತಕ್ಕಂಥದ್ದು. ಈ ಮುಖ್ಯ ವೇದಿಕೆಯಲ್ಲೇ CM Siddaramaiah ಅವರು, DCM DK Shivakumar ಅವರು ಸೇರಿದಂತೆ ಏನು ಸಚಿವ ಸಂಪುಟದ ಸಹೋದ್ಯೋಗಿಗಳೆಲ್ಲರೂ ಕೂಡ ಆಗಮಿಸಿ ಈ ಒಂದು ಹಂಪಿ ಉತ್ಸವಕ್ಕೆ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ. 13, 14, 15 3 ದಿನಗಳ ಕಾಲ ನಡೀತಕ್ಕಂತಹ ಹಂಪಿ ಉತ್ಸವಕ್ಕೆ ಈಗಾಗಲೇ ಭರದ ಸಿದ್ಧತೆ ಕೂಡ ನಡೆದಿರ್ತಕ್ಕಂಥದ್ದು. ಇನ್ನು 9-10 ದಿನಗಳ ಕಾಲ ಇರೋ ಹಿನ್ನೆಲೆಯಲ್ಲಿ ಈಗಲಿಂದನೇ ಸಂಬಂಧಪಟ್ಟಂತಹ ಏನು
ಡೆಕೋರೇಟರ್ಸ್ ಆಗಿರ್ಬೋದು, ಅದರ ಜೊತೆಗೆ ಸಂಬಂಧಪಟ್ಟಂತಹ ಈವೆಂಟ್ನವರು ತಮ್ಮ ಕೆಲಸಗಳನ್ನು ಶುರು ಮಾಡಿರ್ತಕ್ಕಂತಹ ದೃಶ್ಯಗಳು ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನು ಇದು ಬಹಳ ಪ್ರಮುಖವಾಗಿ ಮುಖ್ಯ ವೇದಿಕೆ ಆಗಿರೋ ಕಾರಣಕ್ಕೆ ಇಲ್ಲಿ ಹೆಚ್ಚು ಕಡಿಮೆ ಅಂದಾಜು 50,000ಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗ್ತದೆ. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ಇಲ್ಲಿ ಆ ಸ್ಟಾಲ್ಗಳನ್ನು ಕೂಡ ಹಾಕಲಾಗ್ತದೆ. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಸೇರಿದಂತೆ ಆಹಾರ ಮೇಳ ಸೇರಿದಂತೆ ಬಗೆ ಬಗೆಯ ಸ್ಟಾಲ್ಗಳನ್ನು ಕೂಡ ಇಲ್ಲಿ ಹಾಕಲಾಗ್ತದೆ. ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ವಿಜಯನಗರ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ಬಾರಿ ಹಂಪಿ ಉತ್ಸವಕ್ಕೆ ಏನಿಲ್ಲ ಅಂತ ಹೇಳಿದ್ರು ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಆ 3 ದಿನಗಳ ಕಾಲ ಬರಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅದರ ಜೊತೆಗೆ ಆ ಸ್ಟಾರ್ ನಟ ನಟಿಯರು, ಅದರ ಜೊತೆಗೆ ಹಾಡುಗಾರರು, ಅದರ ಜೊತೆಗೆ ಏನು ಈ ಸೀರಿಯಲ್ ಆ್ಯಕ್ಟರ್ಸು ಹಾಗೆ ಕಾಮಿಡಿ ಆ್ಯಕ್ಟರ್ಸು ಎಲ್ಲರನ್ನೂ ಕೂಡ ಕರೆಸಿ ಈ ಒಂದು ಹಂಪಿ ಉತ್ಸವವನ್ನು ಅದ್ಧೂರಿಯಾಗಿ ಮಾಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಾಗ್ತಾ ಇರ್ತಕ್ಕಂಥದ್ದು. ಕಳೆದ ಹಲವು ದಿನಗಳಿಂದ ಕೂಡ ಈ ಒಂದು ಹಂಪಿ ಉತ್ಸವದ ಸಕಲ ಸಿದ್ಧತೆ ಕಾಮಗಾರಿಗಳು ಸಂಪೂರ್ಣವಾಗಿ ಕೆಲಸಗಳು ನಡೀತಾ ಇರ್ತಕ್ಕಂಥದ್ದು. ಜೊತೆಗೆ ಯಾವುದೇ ರೀತಿಯ ಪಾರ್ಕಿಂಗ್ಗೆ ಸಮಸ್ಯೆ ಆಗಲಾರ್ದಂಗೆ ಕೂಡ ಈ ಬಾರಿ 40ಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಅಂತಕ್ಕಂಥ ಮಾತನ್ನ ಸ್ವತಃ ವಿಜಯನಗರ ಜಿಲ್ಲಾಧಿಕಾರಿ ಕವಿತಾ ಮನ್ನಿಕೇರಿ ಅವರು ಹೇಳ್ತಕ್ಕಂಥದ್ದು. ಈಗಾಗಲೇ ಕವಿತಾ ಮನ್ನಿಕೇರಿ ಅವರು ಸ್ವತಃ ಫೀಲ್ಡ್ಗೆ ವಿಸಿಟ್ ಮಾಡಿ ಸಿದ್ಧತೆಗಳನ್ನು ಕೂಡ ನಡೆಸಿದ್ದಾರೆ. K Suresh Chauhan, Republic Kannada, Vijayanagara.
Dharmaraya Swamy ದೇವಸ್ಥಾನದ ಮುಜರಾಯಿ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು ಎಡವಟ್ಟನ್ನ ಮಾಡಿದ್ರ ಅನ್ನೋದು ಈಗ ಸಂಶಯ ಮೂಡ್ತಾ ಇದೆ. ಕರಗದ ಸಮಯದಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿದಂಥವರಿಗೆ ಮತ್ತೆ ಕೆಲವು ಆ ಕರಗದ ಸಮಯದಲ್ಲಿ ವ್ಯವಸ್ಥೆಯನ್ನ ಮಾಡಿದವರಿಗೆ ಇವರು ಸರಿಯಾದಂತಹ ಹಣವನ್ನ ಕೊಡದೆ ಬಿಲ್ಲನ್ನ ಇವರು ಬಾಕಿ ಇಟ್ಟುಕೊಂಡಿದ್ದಾರೆ. ಯಾರದ್ದೋ ಹಣವನ್ನ ಇನ್ಯಾರಿಗೂ ಕೊಟ್ಟು ಎಡವಟ್ಟು ಮಾಡಿದ್ದಾರೆ ಅನ್ನೋದು ಈಗ ಗಂಭೀರ ವಿಚಾರ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ನೆಕ್ಲೆಸ್ ಅನ್ನ ಕದ್ದು ಅದರ ಜೊತೆಗೆ ಆ ಪ್ರತಿಯೊಂದು ಜಾತ್ರೆ ಅಂತ ಹೇಳಿದ್ರೆ ಕರಗ ಏನಾಗುತ್ತೆ, ಆ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಬಿಲ್ಗಳನ್ನ ಪಾವತಿ ಮಾಡಬೇಕಾದ್ರೂ ಕೂಡ ಏನು ಪ್ರಮುಖವಾಗಿ ಕಮಿಷನ್ ಅನ್ನ ನೀಡಬೇಕು ಅನ್ನುವಂತಹ ಆರೋಪವನ್ನ ಕೇಳಿ ಬರ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸುದ್ದಿಗೋಷ್ಠಿಯನ್ನ ಮಾಡಿರುವಂತದ್ದು, ಹೂವಿನ ಹಾರ ಆಗಿರ್ಬೋದು, ಫ್ಲವರ್ ಡೆಕೋರೇಷನ್ಗಳಾಗಿರ್ಬೋದು, ಮತ್ತೆ ಲೈಟಿಂಗ್ಗಳಾಗಿರ್ಬೋದು, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕಮಿಷನ್ಗಳನ್ನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಏನು ಹರಕೆಯಾಗಿ ಬಂದಿದ್ದಂತಹ ನೆಕ್ಲೆಸ್ ಅನ್ನ ಕಳ್ಳತನ ಮಾಡಲಾಗಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸದ್ಯ ಬಿಲ್ ಪಾವತಿಯಾಗದೇ ಇರುವಂತಹ ಹಾರವನ್ನ ಹಾಕುವಂತಹ ಒಬ್ರು ವ್ಯಕ್ತಿ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ತಮ್ಮ ಹೆಸರು ಮತ್ತೆ ತಮಗೆ ಎಷ್ಟು ಬಿಲ್ ಬಾಕಿ ಇದೆ ಅಂತ?
ಸರ್, ನನ್ನ ಹೆಸರು ರವಿಚಂದ್ರನ್ ಅಂತ. ನನ್ನ ಬಿಲ್ಲು ಟೋಟಲ್ ಆಗಿ 29 ಲಕ್ಷ ಚಿಲ್ಲರೆ ಮಾಡಿದ್ದೀವಿ ಸರ್. ಅದರಲ್ಲಿ ನನಗೆ 8 ಲಕ್ಷ ಕೊಟ್ಟಿದ್ದಾರೆ ಸರ್. ನೋಡಿ ಸರ್, ಡೇ 4/4/2025 ಹೋದ ವರ್ಷ ಮಾಡಿರೋದು ಸರ್. ಅಲ್ಲಿಂದ ಇಲ್ಲಿವರೆಗೂ 29 ಲಕ್ಷ ಚಿಲ್ಡ್ರನ್ ನನ್ನ ಬಿಲ್ಲು ಸರ್. ಫಸ್ಟು ಹೇಳ್ತೀನಿ ಕೇಳಿ ಸರ್, ಈ ಬಿಲ್ಲು ಹಾಕೋಕ್ಕೆ ಮುಂಚೆ ಈ ಅಧಿಕಾರಿಗಳು ಕರೆದ್ರು ಸರ್. ಅಧಿಕಾರಿಗಳು ಕರೆದು ಮಾಡಿ ದೋಪತಮ್ಮನ ಧರ್ಮರಾಯ ದೇವಸ್ಥಾನದಲ್ಲಿ ಏನೇ ಪ್ರಾಬ್ಲಮ್ ಆಗಲ್ಲ, ನಾವು ಮಾಡಿ, ನೀವು ನಮ್ಗೆ ನಿಮ್ಮಿಂದ ನಾವು ಇರ್ತೀವಿ, 1 ರೂಪಾಯಿ ಮೋಸ ಮಾಡಲ್ಲ, ಕೊಡ್ತೀವಿ ಅಂತ ಎಲ್ಲ ಅಧಿಕಾರಿಗಳು ಹೇಳಿದ್ರು. ಇವತ್ತವರೆಗೂ ಒಂದು ತಿಂಗಳು ಆದಮೇಲೆ, ಅದು ಒಂದು ಕರಗ ಆಗಿ ಒಂದು ತಿಂಗಳು ಆದಮೇಲೆ ನಮಗೆ ಕಾಸು ಕೊಟ್ಟಿದ್ದು. ಅದು ನನಗೆ ಮಾತ್ರ ಕೊಟ್ಟವ್ರು 8 ಲಕ್ಷ. ಅದರಲ್ಲಿ 10 ಲಕ್ಷ, ಅದು 8 ಲಕ್ಷ ಮಾತ್ರ ನಮಗೆ ಬಂದಿರೋದು.
ಮೇಡಮ್, ಈ ಲೈಟಿಂಗ್ ಹಾಕುವಂತವ್ರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ನಿಮ್ಗೆ ಎಷ್ಟು ಹಣ ಬಾಕಿ ಇತ್ತು ಮತ್ತೆ ಎಷ್ಟು ಕಮಿಷನ್ ಕೇಳಿದ್ರು ಅಂತ?
ಸರ್, ನಮಗೆ ಕಮಿಷನ್ 2 ಲಕ್ಷ ಕೇಳಿದ್ದಾರೆ, ಇವಾಗವರೆಗೂ 1 ರೂಪಾಯಿ ಕೊಟ್ಟಿಲ್ಲ.
ಇದು ಇವತ್ತಿನ ReportersBulletin. ನಾಳಿನ ರಿಪೋರ್ಟರ್ ಬುಲೆಟಿನ್ ನಲ್ಲಿ ಬೇರೆ ಬೇರೆ ಜಿಲ್ಲೆಗಳ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಆಯುರ್ ಬಲ ಡಿ.
ನಾನು ಅಜಯ್, ನನಗೆ ಯಾವುದೇ ಭಯವಿಲ್ಲ.
ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ವರ್ಷದಲ್ಲಿ.